Instant ಆಗಿ ಸಿಗುವಂತ ಗುಲಾಬ್ ಜಾಮೂನ್ ಮಿಕ್ಸ್ ನ ತಗೊಂಬಂದು ಯಾವಾಗೂ ಗುಲಾಬ್ ಜಾಮೂನ್ ಮಾಡ್ತಿರ್ತೀವಲ್ವಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮನೆಯಲ್ಲಿ ಹಾಲಿನಪುಡಿಯಿದ್ರೆ ಈ ತರ ಸಾಫ್ಟ್ ಆಗಿ ಜ್ಯೂಸಿಯಾಗಿ ಜಾಮೂನ್ ಮಾಡಿ ನೋಡಿ, ತುಂಬಾನೇ ಇಷ್ಟಪಡ್ತಾರೆ. ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ ನ ಫಾಲೋ ಮಾಡ್ತು ಅಂತಂದ್ರೆ ಇದೇ ತರ ಗುಲಾಬ್ ಜಾಮೂನ್ ನೀವು ಕೂಡ ಮಾಡ್ಕೋಬಹುದು. ಮೊದಲಿಗೆ ಯಾವ ಪಾತ್ರೆನಲ್ಲಿ ನೀವು ಜಾಮೂನ್ನ ಮಾಡ್ಕೊಂತೀರಾ ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೋಬೇಕು, ಇಲ್ಲಾಂದ್ರೆ ಕಚ್ಕೊಳ್ಳುತ್ತೆ. ಆದಷ್ಟು ದಪ್ಪ ತಳದ ಪಾತ್ರೆನ ತಗೊಳ್ಳಿ. ಅಗಲವಾಗಿರೋ ಅಂತ ಪಾತ್ರೆನ ತಗೋತು ಅಂತ ಅಂದ್ರೆ ನಿಮ್ಗೆ ಕಲ್ಸಕ್ಕೆ ಈಸಿ ಆಗುತ್ತೆ. ತುಪ್ಪ ಎಲ್ಲ ಸವರ್ಕೊಂಡ್ಮೇಲೆ 2 ಕಪ್ ಆಗಷ್ಟು ಹಾಲಿನ ಪುಡಿ ತಗೊಂತಾ ಇದ್ದೀನಿ. ಯಾವ ಬ್ರ್ಯಾಂಡ್ ಆದ್ರೂ ಸರಿ, ಫ್ರೆಶ್ ಆಗಿರೋ ಅಂತ ತಗೊಳ್ಳಿ. ಇದಕ್ಕೆ 2 ಸ್ಪೂನ್ ಅಷ್ಟು ಚಿರೋಟಿ ರವೆ, ಹಾಗೆ ಒಂದು 3 ಟೀ ಸ್ಪೂನ್ ಅಷ್ಟು, ಸಣ್ಣ ಸ್ಪೂನ್ ನಲ್ಲಿ 3 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಮತ್ತೆ ಕಾಯಿಸಿರೋ ಅಂತ ಹಾಲು ಇದಕ್ಕೆ 2 ಕಪ್ ಅಷ್ಟು ಇಡ್ಸುತ್ತೆ. ಫಸ್ಟ್ 1 ಕಪ್ ಅಷ್ಟು ಕಾಯಿಸಿರೋ ಹಾಲನ್ನ ಹಾಕೊಂಡು, ತಣ್ಣಗಿರೋ ಅಂತ ಹಾಲನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಒಲೆ ಏನು ಹಚ್ಚಕ್ಕಿಂತ ಮುಂಚೆನೆ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಗಂಟಾಗ್ಬಿಡುತ್ತೆ ಕಾಯ್ತು ಅಂತ ಅಂದ್ರೆ. ಹಾಗೆ ಒಟ್ಟಿಗೆ 2 ಕಪ್ ಅಷ್ಟು ಹಾಲನ್ನ ಹಾಕೊಂಡ್ರು ಕೂಡ ಗಂಟಾಗತ್ತೆ, ಕಲ್ಸಕ್ಕಾಗಲ್ಲ. ಫಸ್ಟ್ 1 ಕಪ್ ಅಷ್ಟು ಹಾಲನ್ನ ಹಾಕೊಂಡು ಈ ತರ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ 1 ಸ್ಪೂನ್ ಅಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಗುಲಾಬ್ ಜಾಮೂನ್ದು. ನೋಡಿ, ಇನ್ನೊಂದ್ ಕಪ್ ಅಷ್ಟು ಹಾಲು ಇಟ್ಕೊಂಡಿರ್ತೀವಲ್ಲ, ಅದನ್ನ ಸ್ವಲ್ಪನೇ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೊಂತಾ ಬರ್ಬೇಕು. ಒಟ್ಟಿಗೆ ನೀವ್ 2 ಕಪ್ ಅಷ್ಟು ಹಾಲು ಹಾಕೋತು ಅಂತ ಅಂದ್ರೆ ಗಂಟು ಹೊಡಿಯಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪನೇ ಹಾಲನ್ನ ಸೇರಿಸ್ಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ ಪಾತ್ರೆಗೆ 2.5 ಕಪ್ ಆಗಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಅಷ್ಟೇ ಕ್ವಾಂಟಿಟಿಯಲ್ಲಿ ನೀರು, 2.5 ಕಪ್ ಆಗಷ್ಟು ನೀರು. 2 ಕಪ್ ಹಾಲಿನ ಪುಡಿಗೆ ಇಷ್ಟು ಬೇಕಾಗತ್ತೆ ಸಕ್ಕರೆ. ಕ್ಷೀರ ಬೇಗ ಆಗುತ್ತೆ. ಈ ತರ ಸಕ್ಕರೆನ ಒಂದ್ ಕಡೆ ನೀರಲ್ಲಿ ನೆನೆಯಕ್ ಬಿಟ್ಟು ಅಂತ ಅಂದ್ರೆ ಬೇಗ ಕ್ಷೀರ ಮಾಡ್ಕೋಬಹುದು. ಇದನ್ನ ಕಾಯಕ್ ಇಡಬೇಡಿ, ಹಾಗೆ ಒಂದ್ ಕಡೆ ಪಾತ್ರೆನಲ್ಲಿ ಇರ್ಲಿ, ಸಕ್ಕರೆ ಎಲ್ಲ ಕರಗ್ಲಿ. ಇದನ್ನ ನೀವು ಕಾಯಕ್ ಇಡ್ಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಾಯಕ್ ಇಟ್ಕೋಬೇಕು. ಸಣ್ಣೂರಿನಲ್ಲೇ ಕಾಯಕ್ ಇಟ್ಕೊಳ್ಳಿ. ಇದನ್ನ ತಿರುಗಿಸ್ಕೊಂತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹತ್ತತ್ತೆ. ಗಂಟೆನಾಗಲ್ಲ, ತಳ ಹತ್ತು ಬಿಡತ್ತೆ. ಸೊ ಆದಷ್ಟು ದಪ್ಪ ತಳದ ಪಾತ್ರೆನ ತಗೊಳ್ಳೋದ್ರಿಂದ ತಳ ಹತ್ತಲ್ಲ. ಹಾಗೆ ಸುತ್ತ ನಾವು ತುಪ್ಪ ಸವರ್ಕೊಂಡ್ರು ಅಷ್ಟೇನೆ, ತಳ ಹತ್ತಲ್ಲ ಈಸಿಯಾಗಿ. ಈ ತರ ಮಿಕ್ಸ್ ಮಾಡ್ಕೊಂತಾ ಇರ್ಬೇಕು, ಕೈ ಬಿಡ್ದಂಗೆ. ಈ ತರ ಸುತ್ತ ಎಲ್ಲ ತಕ್ಕೊಂಡು ಮಿಕ್ಸ್ ಮಾಡ್ಕೊಂತಾ ಇರಿ. ನೋಡಿ, ಇದಕ್ಕೆ 2 ಕಪ್ ಅಷ್ಟು ಹಾಲು ಹಾಕೋಬೇಕಂತ ಏನಿಲ್ಲ, ಒಂದೇ ಕಪ್ ಹಾಲು ಹಾಕೊಂಡು ಕೂಡ ಮಾಡ್ಕೋಬಹುದು. ಬಟ್ ನಿಮ್ಗೆ ಕೋವಾ ತುಂಬಾ ಚೆನ್ನಾಗಿ ಬರುತ್ತೆ 2 ಕಪ್ ಹಾಲು ಹಾಕೊಳ್ಳೋದ್ರಿಂದ. ಸ್ವಲ್ಪ ಹೊತ್ತು ಟೈಮ್ ಹಿಡಿಬೋದು, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಸಿ ಹಸಿ ಅಂತ ಅನ್ಸಲ್ಲ ನಿಮ್ಗೆ, ಜಾಮೂನ್ ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಈ ತರ ತಳ ಬೀಳೋವರೆಗೂ ಕಲಿಸ್ತಾ ಇರ್ಬೇಕು. ನಿಮ್ಗೆ ಅಕಸ್ಮಾತ್ ತುಂಬಾ ಸ್ಟಿಕ್ಕಿ ಆಯ್ತು ಅಂತ ಅಂದ್ರೆ 1 ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳಿ. ನೋಡಿ, ಈ ತರ ಇಟ್ಬೇಕು. ನಿಮ್ಗೆ ಸ್ಟಿಕ್ ಅನ್ಸುತ್ತೆ, ಈ ಹದಕ್ ಬಂತು ಅಂತ ಅನ್ಕೊಳ್ಳಿ, ಸ್ವಲ್ಪ ತುಪ್ಪ ಬಿಡ್ತಾ ಇದೆ ಅನ್ನುವಾಗ ಕೈಗೆ ಒಂಚೂರು ನೀರ್ನ ಹಚ್ಕೊಂಡು ಈ ತರ ಉಂಡೆ ಮಾಡಿ ನೋಡಿ, ಈಸಿಯಾಗಿ ಉಂಡೆ ಆಗ್ತಿದೆ. ಇಷ್ಟು ಸಾಫ್ಟ್ ಆಗಿತ್ತು ಅಂತಂದ್ರೆ ಜಾಮೂನ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಗಟ್ಟಿ ಮಾಡ್ಬಾರ್ದು, ರಬ್ಬರ್ ತರ ಆಗ್ಬಿಡುತ್ತೆ ಆಮೇಲೆ ಜಾಮೂನು. ಈ ಹದದಲ್ಲಿ ಇರ್ಲಿ. ಇದನ್ನ ಇದೇ ಪಾತ್ರೆನಲ್ಲಿ ಬಿಡೋದ್ಕಿಂತ ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ಇದಕ್ಕೆ ಹಾಕೊಂಡು ಸ್ವಲ್ಪ ಹರವಿ ಇಟ್ಟು ತಣ್ಣಗಾಗ್ ಬಿಡ್ಬೇಕು. ಈ ರೀತಿ ಒಂದ್ ಪ್ಲೇಟ್ ಹಾಕೊಳ್ಳಿ, ಬೇಗ ತಣ್ಣಗಾಗುತ್ತೆ. ನೋಡಿ, ಕ್ಷೀರ ಮಾಡ್ಕೊಳ್ಳಿಕ್ಕೆ ಸಕ್ಕರೆ ಎಲ್ಲ ಕರ್ಗಿದೆ, ಸ್ವಲ್ಪ ಬಿಸಿ ಆಗಿದೆ. ಇವಾಗ ಇದಕ್ಕೆ ಮನೆಯಲ್ಲಿ ರೋಸ್ ವಾಟರ್ ಇತ್ತು ಅಂತಂದ್ರೆ ಒಂದ್ ಸ್ಪೂನ್ ಹಾಕೊಳ್ಳಿ. ಕೇವ್ರಾ ವಾಟರ್ ಆದ್ರೂ ಹಾಕೋಬಹುದು, ರೋಸ್ ವಾಟರ್ ಆದ್ರೂ ಹಾಕೋಬಹುದು. ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕೇಸರಿ ದಳಗಳನ್ನ ಹಾಕೋತಾ ಇದ್ದೀನಿ. ಮತ್ತೆ ಏಲಕ್ಕಿ ಪುಡಿ ಒಂದ್ 4-5 ಏಲಕ್ಕಿನ ಕುಟ್ಬಿಟ್ಟು ಹಾಕೋತಾ ಇದ್ದೀನಿ. ಇದಿಷ್ಟನ್ನು ನೋಡಿ, ಇದು ಪಾಕ ಬರಬಾರ್ದು. ಪಾಕ ಬಂತು ಅಂತಂದ್ರೆ ಜಾಮೂನ್ ಮೇಲೆಲ್ಲ ಸಕ್ಕರೆ ಪಾಕ ಅಂಟ್ಕೊಳ್ಳುತ್ತೆ, ನಿಮ್ಗೆ ಹಿಡಿಯೋದೇ ಇಲ್ಲ. ಒಂದ್ಸಲ ನೀವು ಸಕ್ಕರೆ ಎಲ್ಲ ಕರ್ಗದ್ಮೇಲೆ 4 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಗ್ಯಾಸ್ನ ಆಫ್ ಮಾಡ್ಬಿಟ್ರೆ ಆ ಕ್ಷೀರ ರೆಡಿ ಆಗುತ್ತೆ. ನೋಡಿ, ಇದು ತಣ್ಣಗಾಗಿದೆ. ಇವಾಗ ಇದನ್ನ ಚೆನ್ನಾಗಿ ನಾದ್ಕೋಬೇಕು. ನಾರ್ಮಲ್ ನಾವು ಇನ್ಸ್ಟೆಂಟ್ ಪ್ಯಾಕೆಟ್ಸ್ ತರ್ತೀವಲ್ಲ, ನಾದ್ತು ಅಂತ ಅಂದ್ರೆ ಒಳಗಡೆ ಗಟ್ಟಿ ಆಗ್ಬಿಡುತ್ತಲ್ವಾ, ಇದು ಆಗಲ್ಲ. ಕೋವಾ ಎಲ್ಲ ಆದ್ಮೇಲೆ ರೆಡಿ ಆದ್ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಅದು ತರಿ ತರಿ ಲೈಟ್ ಆಗಿ ತರಿ ತರಿ ಕನ್ಸಿಸ್ಟೆನ್ಸಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಾಗತ್ತೆ. ಒಳಗ್ವರ್ಗುನು ನಿಮ್ಗೆ ಸಕ್ಕರೆ ನೀರು ಹಿಡಿಯುತ್ತೆ, ಸ್ವೀಟ್ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಈ ತರ ಅಂಗೈಯಲ್ಲಿ ಈ ತರ ಚೆನ್ನಾಗಿ ನಾದ್ಕೊಳ್ಳಿ. ನಿಮ್ಗೆ ತುಂಬಾ ಕೈಗೆ ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸಿದ್ರು ಅನ್ಸುತ್ತೆ, ನಾದ್ಕೊಳ್ಳಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕೊಂಡು ಈ ತರ ನಾದ್ಕೋಬೇಕು. ಹಾಗೆ ಒಂದ್ ಚಿಟಿಕೆ ಅಷ್ಟು ಅಡ್ಗೆ ಸೋಡಾ ಬೇಕಿದ್ರು ಹಾಕೋಬಹುದು, ಅಥವಾ ಬೇಕಿಂಗ್ ಪೌಡರ್ ಇದ್ರೆ ಒಂದು 1/4 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ ಹಾಕೊಂಡು ಮತ್ತೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೈದಾನ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಟೋಟಲ್ ಆಗಿ 1.5 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಾಕೊಂಡಿದ್ದೀನಿ. ಇಷ್ಟಾದ್ರೆ ಸಾಕು. ಜಾಸ್ತಿ ಅಂದ್ರೂ ಒಂದ್ 2 ಅಥವಾ 3 ಸ್ಪೂನ್ ಹಾಕೊಳ್ಳಿ, ಅದ್ರ ಮೇಲೆ ಹಾಕೊಳಕ್ ಹೋಗ್ಬೇಡಿ, ಚೆನ್ನಾಗಿರಲ್ಲ ಟೇಸ್ಟ್. ನಿಮ್ಗೆ ಕೈಗೆ ಅಂಟಿದ್ರು ನೋಡಿ ಉಂಡೆ ಆಗ್ತಿದೆ, ಎಲ್ಲೂ ಕ್ರ್ಯಾಕ್ಸ್ ಇಲ್ಲ. ಈ ಹದದಲ್ಲಿ ಇತ್ತು ಅಂತಂದ್ರೆ ಒಂಚೂರು ಕ್ರ್ಯಾಕ್ಸ್ ಬರಲ್ಲ, ಈಸಿಯಾಗಿ ಉಂಡೆಗಳನ್ನ ಮಾಡ್ಕೋಬಹುದು. ಇದನ್ನ ಒಂದ್ ಕಾಲ್ ಗಂಟೆ ಬಿಟ್ಬಿಡಿ. ಒಂದ್ ಕಾಲ್ ಗಂಟೆ ಸ್ವಲ್ಪ ಹಿಡಿಬೇಕು, ಎಲ್ಲ ಸೆಟ್ ಆಗ್ಬೇಕು. ಮೈದಾ ಎಲ್ಲ ಹಾಕಿರ್ತೀವಲ್ಲ, ಸೆಟ್ ಆದ್ಮೇಲೆ ನೀವು ಈ ತರ ಉಂಡೆಗಳನ್ನ ಮಾಡ್ಕೋಬಹುದು. ಇದ್ರಲ್ಲಿ ಉಂಡೆ ಮಾಡೋದು ತುಂಬಾ ಈಸಿ, ಕ್ರ್ಯಾಕ್ಸ್ ಬರಲ್ಲ, ಈಸಿಯಾಗಿ ಆಗೋಗುತ್ತೆ. ತುಂಬಾ ದಪ್ಪನೂ ಬೇಡ, ತುಂಬಾ ಸಣ್ಣನೂ ಬೇಡ, ಮೀಡಿಯಂ ಸೈಜ್ ನಲ್ಲಿ ಮಾಡ್ಕೊಳ್ಳಿ. ಈ ಸೈಜ್ ನಲ್ಲಿ ನಿಮಗೆ ಸುಮಾರು ಒಂದು 65ರಿಂದ 75 ಜಾಮೂನ್ಗಳಾಗುತ್ತೆ, ಜಸ್ಟ್ ಎರಡೇ ಎರಡು ಕಪ್ ಅಷ್ಟು ಹಾಲಿನ ಪುಡಿನಲ್ಲಿ. ನೋಡಿ, ಒಂಚೂರು ಕ್ರ್ಯಾಕ್ಸ್ ಬಂದಿಲ್ಲ, ಚೆನ್ನಾಗಾಗಿದೆ. ನಿಮ್ಗೆ ಅಕಸ್ಮಾತ್ ಕೈಗೆ ಅಂಟ್ತಾ ಇದೆ ಅಥವಾ ಒಣಗಿದೆ ಅಂತ ಅನ್ಸಿದ್ರೆ ಒಂದ್ ಸ್ವಲ್ಪ ಹಾಲ್ನ ಹಚ್ಕೊಂಡು ಈ ತರ ಉಂಡೆಗಳನ್ನ ಮಾಡ್ಕೊಳ್ಳಿ. ಎಣ್ಣೆ ಹದವಾ ಕಾದ್ಮೇಲೆ ಉರಿನ ಸಣ್ಣಗಿಟ್ಕೊಂಡು ಒಂಚೂರು ಹಾಕೋಬೇಕು. ನೋಡಿ, ಈ ತರ ಸ್ಟಿಕ್ ಆಗುತ್ತೆ ಕೆಳಗಡೆ ಈ ಮಿಲ್ಕ್ ಪೌಡರ್ ಗುಲಾಬ್ ಜಾಮೂನಲ್ಲಿ. ನೀವು ಇದಕ್ಕೆ ಬೆಸ್ಟ್ ಏನ್ ಗೊತ್ತಾ, ಒಂದ್ ಸ್ಪೂನ್ ನ ತಗೊಂಡು ಈ ತರ ತಿರುಗಿಸ್ತಾ ತಿರುಗಿಸ್ತಾ ಹಾಕೋಬೇಕು. ಅವಾಗ ಎಲ್ಲೂ ಸ್ಟಿಕ್ ಆಗಲ್ಲ, ಅದು ಫ್ಲೋಟ್ ಆಗ್ತಾನೆ ಇರುತ್ತೆ. ಉಂಡೆಗಳು ಎಲ್ಲೂ ಸ್ಟಿಕ್ ಆಗಲ್ಲ ನಿಮ್ಗೆ. ಒಂದ್ ಕಡೆ ಕೆಂಪುಗೆ ಒಂದ್ ಕಡೆ ವೈಟ್ ಬರಲ್ಲ. ನೋಡಿ, ಈ ತರ ತಿರುಗಿಸ್ತಾ ಇರ್ಬೇಕು. ಮತ್ತೆ ಬಾಣ್ಲಿ ಸ್ವಲ್ಪ ದೊಡ್ಡ ತಗೊಳ್ಳಿ, ಎಣ್ಣೆ ಅದ್ರಲ್ಲಿ ಅರ್ಧ ಹಾಕೊಳ್ಳಿ, ಅವಾಗ ಎಲ್ಲೂ ಆಚೆ ಬರಲ್ಲ ಎಣ್ಣೆ. ಈ ತರನೇ ತಗೊಂಡು ಮಾಡ್ಕೊಳ್ಳಿ, ಹದವಾಗಿ ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ, ಎಲ್ಲೂ ಸ್ಟಿಕ್ ಆಗ್ತಿಲ್ಲ. ಈ ತರ ಶೇಕ್ ಮಾಡ್ಕೋತಾ ಇರ್ಬೇಕು. ಸ್ವಲ್ಪ ಉದ್ದ ಇರೋ ಅಂತ ಸ್ಪೂನ್ ತಗೋತು ಅಂದ್ರೆ ಎಣ್ಣೆ ಕೂಡ ಆರಲ್ಲ ಕೈಗೆ. ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ, ಬಟ್ ಚೆನ್ನಾಗಾಗತ್ತೆ. ನೀವಿಲ್ಲ ನಾರ್ಮಲ್ ಆಗ ಹಾಕಿತು ಅಂತ ಅಂದ್ರೆ ಕೆಳಕ್ ಅಂಟ್ಕೊಂಡ್ಬಿಡುತ್ತೆ, ಪಾತ್ರೆ ಕಾದಿರುತ್ತಲ್ವಾ, ಅಂಟ್ಕೊಂಡು ಚೆನ್ನಾಗಾಗಲ್ಲ ಅಷ್ಟು. ಒಂದ್ ಕಡೆ ಬೇಯುತ್ತೆ, ಒಂದ್ ಕಡೆ ಬೇಯಲ್ಲ. ನೋಡಿ, ಈ ತರ ಕಲರ್ ಬರುತ್ತೆ, ಚೆನ್ನಾಗಿ ಗೋಲ್ಡನ್ ಕಲರ್ ಆಗ್ಬೇಕು. ಎರಡು ಸೈಡು ಈ ತರ ಕಲರ್ ಬಿಡೋವರೆಗೂ ಕಾಯಿಸ್ಕೊಂಡು ಒಂದ್ ಸ್ಟ್ರೈನರ್ಗೆ ತಕೊಳ್ಳಿ. ಡೈರೆಕ್ಟ್ ಆಗಿ ಪಾಕಕ್ಕೆ ಹಾಕ್ಬಾರ್ದು, ಎಣ್ಣೆ ಸ್ವಲ್ಪ ಸೋರ್ಬೇಕು. ಒಂದ್ ಅರ್ಧ ನಿಮಿಷ ಬಿಡಿ, ಎಣ್ಣೆ ಎಲ್ಲ ಸೋರ್ಕೊಂಡ್ಮೇಲೆ ಪಾಕ ನೋಡಿ ಬಿಸಿ ಇರ್ಬೇಕು, ತುಂಬಾ ಸುಡಂಗಿರ್ಬಾರ್ದು. ನೀವು ಕೈಗೆ ಮುಟ್ಟಿದ್ರೆ ಸ್ವಲ್ಪ ಬಿಸಿಯಾಗಿದೆ ಅನ್ಸ್ಬೇಕು. ಆವಾಗ ಜಾಮೂನ್ಗಳನ್ನ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಬಿಟ್ಟು ಇಡೀ. ಇನ್ನೊಂದೊಬ್ಬೆ ಹಾಕುವಾಗೂ ಅಷ್ಟೇನೆ ಟೆಂಪರೇಚರ್ ನೋಡ್ಕೊಳ್ಳಿ ಎಣ್ಣೆದು. ಈ ತರ ತಿರುಗಿಸ್ತಾ ತಿರುಗಿಸ್ತಾನೆ ಹಾಕೊಂಡು ಕಾಯಿಸ್ಕೊಳ್ಳಿ. ಕಲರ್ ಎಲ್ಲ ಚೆನ್ನಾಗಿ ಬಿಡೋವರೆಗೂ ಕಾಯಿಸ್ಕೊಳ್ಳಿ. ಅಕಸ್ಮಾತ್ ಎಣ್ಣೆ ಕಾದಿತ್ತು ಅಂತ ಅಂದ್ರೆ ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಒಂದ್ ನಿಮಿಷ ಬಿಟ್ಟು ಹಾಕೊಂಡು ಈ ತರ ಡೀಪ್ ಫ್ರೈನ ಮಾಡ್ಕೊಂಡು ಹಾಕೊಳ್ಳಿ. ಇದು ಒಂದ್ 2 ಗಂಟೆನಾರು ಬಿಡ್ಬೇಕು, ಚೆನ್ನಾಗಿರುತ್ತೆ. ನೀವು ಫ್ರಿಡ್ಜ್ ನಲ್ಲಿ ಇಟ್ಟು ಕೂಡ ಸರ್ವ್ ಮಾಡ್ಬೋದು. ನಾರ್ಮಲ್ ಇನ್ಸ್ಟಂಟ್ ಪುಡಿ ಗುಲಾಬ್ ಜಾಮೂನ್ ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ. ಇದ್ರ ಕೋವಾದಲ್ಲಿ ಮಾಡಿರೋದು. ಬೇಕರಿಗಳೆಲ್ಲ ಸಿಗುತ್ತಲ್ಲ ಗುಲಾಬ್ ಜಾಮೂನ್, ಆ ತರ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಸೊ ನಾರ್ಮಲ್ ಆಗಿ ನಾವು ಇನ್ಸ್ಟೆಂಟ್ ಪುಡಿಗಳನ್ನ ತಗೊಂಡ್ಬಂದ್ ಮಾಡ್ತಾ ಇರ್ತೀವಿ. ಮನೆಯಲ್ಲಿ ಹಾಲಿನ ಪುಡಿ ಇತ್ತು ಅಂತ ಅಂದ್ರೆ ಒಂದ್ಸಲ ಈ ತರ ಕೂಡ ಗುಲಾಬ್ ಜಾಮೂನ್ ಟ್ರೈ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ಒಂದ್ 2 ಗಂಟೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಸರ್ವಿಂಗ್ ಬೌಲ್ಗೆ ಹಾಕೊಂಡು ನಿಮಗ್ ಬೇಕು ಅಂತ ಅಂದ್ರೆ ಮೇಲ್ಗಡೆ ಪಿಸ್ತಾ ಬಾದಾಮ್ ಎಲ್ಲ ಸಣ್ಣ ಕಟ್ ಮಾಡ್ಕೊಂಡು ಗಾರ್ನಿಷ್ ಮಾಡ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಳಗ್ವರೆಗೂ ಪೂರ್ತಿ ಹಿಡಿದಿದೆ ಸಕ್ಕರೆ ಪಾಕ. ಸೊ ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.